ಉಸಿರಾಟದ ಸಮಸ್ಯೆಯಿದ್ದರೂ ಕುಗ್ಗದ ಭಕ್ತಿ! ಆಕ್ಸಿಜನ್ ಸಿಲಿಂಡರ್ ಜೊತೆಗೆ ಚಿಂಚಲಿ ಮಾಯಕ್ಕನ ದರ್ಶನ ಪಡೆದ ದಂಪತಿ. ದೈವ ಭಕ್ತಿ ಎನ್ನುವುದು ಎಂತಹ ಕಷ್ಟವಾದರೂ ಮೆಟ್ಟಿ ನಿಲ್ಲುವ ಶಕ್ತಿ ನೀಡುತ್ತದೆ ಎನ್ನುವುದಕ್ಕೆ ಇಲ್ಲೊಂದು ತಾಜಾ ಉದಾಹರಣೆ ಸಿಕ್ಕಿದೆ. ಅನಾರೋಗ್ಯದ ಉಸಿರಾಟದ ಸಮಸ್ಯೆ ಇದ್ದರೂ ಅದನ್ನು ಲೆಕ್ಕಿಸದೆ ಆಕ್ಸಿಜನ್ ಸಿಲಿಂಡರ್ ಅಳವಡಿಸಿಕೊಂಡೇ ದಂಪತಿಗಳೊಬ್ಬರು ಸುಪ್ರಸಿದ್ಧ ಚಿಂಚಲಿ ಮಾಯಕ್ಕ ದೇವಿಯ ದರ್ಶನ ಪಡೆದಿದ್ದಾರೆ. ಈ ಅಪರೂಪದ ಹಾಗೂ ಭಕ್ತಿ ಪರವಶ ಕ್ಷಣಗಳಿಗೆ ಸಾಕ್ಷಿಯಾಯಿತು ಚಿಂಚಲಿ ಕ್ಷೇತ್ರ. ಅನಾರೋಗ್ಯದ ಉಸಿರಾಟದ ಸಮಸ್ಯೆ ಇದ್ದರೂ ಲೆಕ್ಕಿಸದೆ ಆಕ್ಸಿಜನ್ ಸಿಲಿಂಡರ್ ಅಳವಡಿಸಿಕೊಂಡೇ ದಂಪತಿಗಳೊಬ್ಬರು ಗಡಿನಾಡು ಶಕ್ತಿ ದೇವತೆ ಭಂಡಾರದ ಒಡತಿ ಚಿಂಚಲಿ ಮಾಯಕ್ಕ ದೇವಿಯ ದರ್ಶನ ಪಡೆದಿರುವ ಅಪರೂಪದ ಘಟನೆ ನಡೆದಿದ್ದು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಐತಿಹಾಸಿಕ ಚಿಂಚಲಿ ಮಾಯಕ್ಕ ದೇವಿಯ ಸನ್ನಿಧಿಯಲ್ಲಿ ಇಂದು ಭಕ್ತಿಯ ಪರಾಕಾಷ್ಠೆ ಒಂದು ಕಂಡುಬಂದಿತ್ತು. ಸಾಮಾನ್ಯವಾಗಿ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿಗೆ ದೇವಸ್ಥಾನಕ್ಕೆ ಹೋಗಲು ಹಿಂದೇಟು ಹಾಕುವವರ ಮಧ್ಯೆ ಮಹಾರಾಷ್ಟ್ರದ ಪಂಢರಪುರ ಈ ದಂಪತಿಗಳು ಭಕ್ತಿ ಎಲ್ಲರ ಗಮನ ಸೆಳೆದಿದೆ. ತೀವ್ರವಾದ ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವ ಪತಿಯ ಮೂಗಿಗೆ ಆಕ್ಸಿಜನ್ ಪೈಪ್ ಅಳವಡಿಸಿಕೊಂಡು ಬಂದು ಒಂದು ಕೈಯಲ್ಲಿ ಆಕ್ಸಿಜನ್ ಸಿಲಿಂಡರ್ ಹಿಡಿದುಕೊಂಡೇ ದೇವಿಯ ಸನ್ನಿಧಿಗೆ ಆಗಮಿಸಿದರು. ಇವರಿಗೆ ಸಾಥ್ ನೀಡಿದರು ಪತ್ನಿ. ಹೆಜ್ಜೆ ಹೆಜ್ಜೆಗೂ ಪತಿಯನ್ನು ಜಾಗರೂಕತೆಯಿಂದ ಕರೆತಂದು ಗಡಿನಾಡು ಶಕ್ತಿ ದೇವತೆಯ ಮಾಯಕ್ಕನ ದರ್ಶನ ಮಾಡಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೆಗೆ ದಂಪತಿ ಆಗಮಿಸಿ ದೇವರ ಮೇಲೆ ನಂಬಿಕೆ ಇದ್ದರೆ ರೋಗ ರುಜಿನಗಳು ಅಡ್ಡಿಯಾಗುವುದಿಲ್ಲ ಎಂಬ ಮಾತನ್ನ ಈ ದಂಪತಿಗಳು ಅಕ್ಷರಶಃವಾಗಿ ಪಾಲಿಸಿದ್ದಾರೆ. ಆಕ್ಸಿಜನ್ ಸಹಾಯವಿಲ್ಲದೆ ಉಸಿರಾಡಲು ಕಷ್ಟವಾಗುವ ಪರಿಸ್ಥಿತಿಯಲ್ಲೂ ಮಾಯಕ್ಕನ ಮೇಲಿನ ಅಪಾರ ನಂಬಿಕೆಯಿಂದ ಅವರು ದೇವಸ್ಥಾನಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಿದ್ದಾರೆ. ಈ ದೃಶ್ಯವನ್ನ ಕಂಡ ಭಕ್ತರು ದಂಪತಿಗಳ ದೈವ ಭಕ್ತಿಗೆ ಕೈ ಮುಗಿದಿದ್ದಾರೆ. ದೇವಿಯ ಉತ್ಸವ ಒಂದು ವಾರ ಇರುವ ಮೊದಲೇ ಇವರಿಗೆ ಅನಾರೋಗ್ಯ ಕಾಡಿದೆ. ಕಳೆದ ಐದಾರು ದಿನಗಳಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ವಾಡಿಕೆಯಂತೆ ಪ್ರತಿ ವರ್ಷ ದೇವಿಯ ದರ್ಶನ ಪಡೆಯುವುದು ಇವರ ಮನೆತನದ ಪರಂಪರೆಯಾಗಿದ್ದರಿಂದ ಆರೋಗ್ಯವನ್ನು ಲೆಕ್ಕಿಸದೆ ದೇವಿಯ ದರ್ಶನವನ್ನು ಪಡೆದಿದ್ದೇವೆ. ನಮಗೆ ದೇವಿಯ ದರ್ಶನ ಪಡೆದು ಊರಿಗೆ ಹಿಂತಿರುಗುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ. ವೈದ್ಯರು ಕೂಡ ಯಾವುದೇ ಸಮಸ್ಯೆ ಇಲ್ಲ, ಹೋಗಿ ಬನ್ನಿ ಅಂತ ಹೇಳಿದರು. ಇದರಿಂದ ದೇವರಿಗೆ ಬಂದಿದ್ದೇವೆ ಎಂದು ಅನಾರೋಗ್ಯ ಮಹಿಳೆಯ ಪತಿ ಸ್ಥಳೀಯ ಸ್ಥಳೀಯರಿಗೆ ವಿವರಿಸಿದರು. ಒಟ್ಟಿನಲ್ಲಿ ಕಷ್ಟ ಕಾಲದಲ್ಲಿ ದೇವರೇ ಗತಿ ಎಂಬುದು ಈ ದಂಪತಿಯ ಶ್ರದ್ಧೆ ಹಾಗೂ ಮಾಯಕ್ಕನ ಮೇಲಿನ ಭಕ್ತಿ ನಿಜಕ್ಕೂ ಮೆಚ್ಚುವಂಥದ್ದು.
पंढरपूर पंढरपूर
पंढरपूर. काय झालंय ना?
हे ऑक्सिजनवर आहे.
नाही, काय झालंय?
दम दम भरतोय.
दम भरतंय.
गुठळं झालं, रक्त गुठळं झालं पोटात.
नाही, एवढं हे आहे तरी पण तुम्ही दर्शन घ्यायला आलाय.
हा, मग देवाला देवाला माया का देवीला?
नाही, एवढं सिरियस आहे तरी पण तुम्ही ऑक्सिजन मध्ये आलाय.
हा मग हा मग
ಎಷ್ಟು ವರ್ಷದಿಂದ ಬರ್ತಾರೆ ಕೇಳ್ರಿ.
किती वर्षापर्यंत इथं येते?
आम्ही तीन वर्ष म्हणजे पंधरा वर्ष झालं येतोय.
हा.
पंधरा वर्ष झालं येतोय.
ते दर्शन घेतलं, तुम्हाला कसं वाटलं आता?
दर्शन घेतलं, बरं वाटलं की एकदम भारी वाटलं.
ಮತ್ತು ಈಗ ಡಾಕ್ಟರ್ ರೆಫರ್ ಮೇಲೆ ಬಂದಿದಾರೆ ಹೆಂಗೆ?
डॉक्टर सांगितलं की तुम्हीच येलाय?
हा, डॉक्टरने सांगितलं केलंय आम्ही.
ಹಾಂ, ಈ ಮತ್ತೇನೇನಂದ್ರೆ ಡಾಕ್ಟರ್ ಆಯ್ತಾ? ಈಗ ಹಾಸ್ಪಿಟ್ಲ್ ಅಡ್ಮಿಟ್ ಇದ್ರು ಅಥವಾ ಇಲ್ಲ?
आता ऍडमिट आहे काय घरात?
नाही नाही, घरीच आहे, घरीच आहे. ही देवी गेल्या वर्षीपासून फरक पडला इथं देवीचा.
घर घर हा, एक मिनिट, एक मिनिट, ते सांगा.
ಹಾಂ, ಎಷ್ಟು ದಿನ ಸಾಕಂತ ಹೇಳಿದಾರೆ?
गेल देव ಅವ್ರಿಗೆ ಇಲ್ಲಿ ಬರೋಣ ಆರಾಮಾಗೈತೆ.
हा, बाहेर खाली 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 गर्दी व्हायला लागली.
ಹೋ ಹೋ ಹೋ.
हो, आरामशीर काका, आराम.